ಅಂಬೇಡ್ಕರ್ ಗಜಾನನ ಯುವಕ ಮಂಡಳಿಯ ಗಜಾನನ ವಿಸರ್ಜನಾ ಸಮಾರಂಭ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ದೇಗಿನಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂಬೇಡ್ಕರ್ ಗಜಾನನ ಯುವಕ ಮಂಡಳಿಯ ಗಜಾನನ ವಿಸರ್ಜನೆಯ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ರೇವಯ್ಯ ಹಿರೇಮಠ್ ಅವರು ವಹಿಸಿದ್ರು. ರಮೇಶ್ ಗೌಡ ಬಿರಾದರ್ ಗ್ರಾಮ ಪಂಚಾಯತ್ ಸದಸ್ಯರು ಪೂಜೆಯ ನಂತರ ರಿಬ್ಬನ್ ಕಟ್ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ರೇವಣಸಿದ್ದ ಪೂಜಾರಿಯವರು ಮಾತನಾಡುತ್ತಾ ದೇಗಿನಾಳ ನೂರಕ್ಕೂ ಹೆಚ್ಚು ಯೋಧರನ್ನ ನೀಡಿದೆ. ದೇಗಿನಾಳ ಗ್ರಾಮದ ಕ್ರಾಸ್ ಬಳಿ ಒಂದು ಉತ್ತರ ಕರ್ನಾಟಕದ ಹೆಮ್ಮೆಯ ಸರ್ವೋದಯ ಶಿಕ್ಷಣ ಸಂಸ್ಥೆ ಇದೆ. ಮಹಾಲಕ್ಷ್ಮಿ ದೇವಸ್ಥಾನದ ಹೆಸರಿನ ದ್ವಾರಬಾಗಿಲು ಹಾಗೂ ಸರ್ವೋದಯ ಶಿಕ್ಷಣ ಸಂಸ್ಥೆಯ ಹೆಸರಿನ ದ್ವಾರಬಾಗಿಲು ಕಟ್ಟಬೇಕು ಮತ್ತು ಇಲ್ಲವಾದರೆ ನಾನೇ ನನಗೆ ಬರುವ ಸರ್ಕಾರಿ ದುಡ್ಡಿನಲ್ಲಿ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟುತ್ತೇನೆ ಎಂದು ಹೇಳಿದರು. ದೇಗಿನಾಳ ಸ್ವಚ್ಛತೆ ಕಾಪಾಡಬೇಕು ಎಂದು ಶಾಲೆಯ ಸರ್ಕಾರಿ ಶಿಕ್ಷಕರು ರೇವಣಸಿದ್ದ ಪೂಜಾರಿಯವರು ಹೇಳಿದರು. ಈ ಕಾರ್ಯಕ್ರಮವು ಅಂಬೇಡ್ಕರ್ ಗಜಾನನ ತರುಣ ಮಂಡಳಿ ಅಧ್ಯಕ್ಷರಾದ ಆಕಾಶ್ ಶಿವಶರಣ ಅವರ ನೇತೃತ್ವದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಯುವ ನಾಯಕರಾದಂಥ ಶಿವಲಿಂಗಪ್ಪ, ಅಣ್ಣಪ್ಪ ಸೌಕಾರು ಕೈನೂರ್, ರೇವಣ ಸಿದ್ದೇಶ್ವರ ಸಂಸ್ಥೆಯ ಅಧ್ಯಕ್ಷರು ಮತ್ತು ಶಿವಕುಮಾರ್ ಶಿವೂರ್ ಅವರು ಭಾಗವಹಿಸಿದ್ರು. ಇಂಡಿ ತಾಲೂಕಿನಲ್ಲಿ ಯುವ ಫೈಲ್ವಾನ್ ಎಂದೇ ಹೆಸರುವಾಸಿಯಾಗಿರುವ ಶಿವಕುಮಾರ್ ಶಿವೂರ್ ಅವರು ಮಾತನಾಡಿ, ಯುವಕರು ದುಶ್ಚಟಕ್ಕೆ ಬೀಳಬಾರ್ದು, ನಿಮಗಾಗಿ ಜಿಮ್ಮನ್ನ ಹೊರ್ತಿ ವಲಯದಲ್ಲಿ ಮಾಡಿರುತ್ತೇವೆ, ಎಲ್ಲ ಯುವಕರು ಶರೀರವನ್ನ ಸದೃಢವಾಗಿಟ್ಟುಕೊಳ್ಳಬೇಕೆಂದರು. ರಮೇಶ್ ಗೌಡ ಬಿರಾದರ್ ಗ್ರಾಮ ಪಂಚಾಯತ್ ಸದಸ್ಯರು ಕೋಳುರಗಿ, ಕಾರ್ತಿಕ್ ನೀಲಂಗಿ ಯುವ ನಾಯಕರು ದೇಗಿನಾಳ್, ಗುರುಗೌಡ ಜಮಾದಾರ್ ಬಿಜೆಪಿ ಯುವ ನಾಯಕರು ದೇಗಿನಾಳ್, ಶೀಲಾಧರ್ ಶಿವಶರಣಗುರು ಸೌಕಾರ್ ಕಾಶೆಟ್ಟಿ ಪ್ರಗತಿಪರ ರೈತರು, ಸಿದ್ದು ಏಡಿಗೆ ಗ್ರಾಮ ಪಂಚಾಯತ್ ಸದಸ್ಯರು ಕೋಳರಗಿ, ಸಂಜಯ್ ಪಾಟೀಲ್, ಪಾಂಡುರಂಗ ಬಿರಾದರ್, ನಿರಂಜನ್ ಚೌಹಾಣ್, ದಿಲೀಪ್ ಗೌಡ ಬಿರಾದರ್, ಮಕ್ತುಮ್ ಸಾಬ್ ಮುಲ್ಲಾ, ಅಮಸಿದ್ ಎಡಿಗೆ, ಹೂವಣ್ಣ ಬಡಿಗೇರ್, ಆಕಾಶ್ ಗಾಯಕ್ವಾಡ್, ಪ್ರಶಾಂತ್ ಶಿವಶರಣ, ಮಲ್ಲಿಕಾರ್ಜುನ್ ವಾಲಿಕಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಆನಂದ್ ಹರಿಜನ್.
ಲಕ್ಷ್ಮೀ ಮಾತೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಈ ಒಂದು ಗಜಾನನ ಯುವಕ ಮಂಡಳಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಗಣೇಶ ಉತ್ಸವ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಗುರುವರ್ಯರೇ, ಜೊತೆಗೆ ಯಾವತ್ತೂ ವೇದಿಕೆ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ದೇಗಿನಾಳ ಗ್ರಾಮದ ಹಿರಿಯರೇ ಹಾಗೂ ಹೋರ್ತಿ ಕೋರಿಗೆ ಹಾಗೂ ಸಾಕಷ್ಟು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ವೇದಿಕೆ ಮೇಲಿದ್ದೀರಿ. ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಬಹಳ ಸಂತೋಷ ಸಡಗರ ಅಂದ್ರೆ ಗಣೇಶ ಉತ್ಸವ ಕೂಡಿಸುವುದು, ಜೊತೆಗೆ ವಿಸರ್ಜನೆ ಮಾಡೋದು, ಇವೆರಡು ಬಹಳ ಸಂತೋಷದ ವಿಷಯ. ನಮ್ಮೆಲ್ಲ ಪ್ರತಿ ವರ್ಷ ಗಣೇಶ ಕೂಡಿಸಿ ಗಣೇಶ ಉತ್ಸವದ ಬಗ್ಗೆ ಸಾಕಷ್ಟು ಗೊತ್ತದ, ಅದ್ರ ಬಗ್ಗೆ ಮಾತಾಡೋದೇನು ಅಷ್ಟೊಂದು ಔಚಿತ್ಯವಲ್ಲ ಅಂತ ನನಗನ್ನಿಸ್ತದ. ಒಂದು ಒಂದು ಆರೋಗ್ಯದ ಬೆಳಿಬೇಕಾಗ್ಯದ, ಜೊತೆಗೆ ಪರಿಸರದೊಳಗೆ ಒಂದ್ ಸ್ವಲ್ಪ ನಾವು ದೇಗಿನಾಳ ಗ್ರಾಮ ಇನ್ನು ಬೆಳಿಬೇಕಾಗ್ಯದ. ಅದಕ್ಕೆ ಕ್ಲೀನ್ ದೇಗಿನಾಳ್, ಗ್ರೀನ್ ದೇಗಿನಾಳ್ ಅಂತ. ಕ್ಲೀನ್ ದೇಗಿನಾಳ್ ಅಂದ್ರೆ ದೇಗಿನಾಳ್ ಗ್ರಾಮವನ್ನ ಸ್ವಚ್ಛ ಮಾಡೋದು. ಸ್ವಚ್ಛ ಮಾಡೋದಂದ್ರೆ ಏನು? ದೇವರದನ ಅಂತ ಅರ್ಥ, ಲಕ್ಷ್ಮಿ ಅದ ಅಂತ ಅರ್ಥ. ಇನ್ನ ಗ್ರೀನ್ ದೇಗಿನಾಳ್ ಅಂದ್ರೆ ಹಸಿರು ಗ್ರಾಮ. ದೇಗಿನಾಳ್ ಗ್ರಾಮಕ್ಕೆ ಬಂದ್ರೆ, ತಾವೆಲ್ಲರೂ ಬಂದ್ರೆ ಆ ಗಿಡದ ಸಾಲ, ಮನೆ ಮುಂದೆ ಇರ್ತಕ್ಕಂಥ ಎಲ್ಲ ಅಂಗಳ ಎಲ್ಲ ಹಸಿರುಮಯ ಇರಬೇಕು. ಅದಕ್ಕೆ ಒಂದು ಆರೋಗ್ಯ, ಆರೋಗ್ಯದ ಬಗ್ಗೆ ಈಗಾಗಲೇ ಪಿ ಎಸ್ ಸಿ ಒಂದು ಸೆಂಟ್ರಲ್ ಇರ್ಬೋದು ಅಂತ ಅಂದ್ಕೊಂಡಿನ. ಒಂದ್ ವೇಳೆ ಒಂದೂವರೆ ಸಾವಿರ ಅದ ಸರ್ ಜನಸಂಖ್ಯೆ ಎಷ್ಟದ? ಎರಡು ಸಾವಿರ ಜನಸಂಖ್ಯೆ ಅದ ಅಂದ್ರೆ ತಾವೇನಾದ್ರೂ ಹೋಗ್ತಿ ನಮ್ದು ಏನಾದ್ರು ಮನವಿ ಮಾಡಿದ್ರೆ ಅಂದ್ರೆ ಪಿ ಎಸ್ ಸಿ ಒಂದು ಭಾಗ ಒಬ್ಬರು health department twenty four into seven ಇಲ್ಲೇ ಇರ್ತಾರೆ. ಹಿರಿಯರದಾರ ಈ ಗ್ರಾಮದ ಎಂಬತ್ತು ವರ್ಷದ ಮುದುಕರು ಅದಾರ, ಮುದುಕಿಯರ್ ಅದಾರ. ಅವರಿಗೆಲ್ಲ ಮಕ್ಳು ಎಲ್ಲೋ ಒಂದು ಕಡೆ ಆರ್ಮಿ ಒಳಗ ಎಲ್ಲೋ ದುಡಿಯಕತ್ತಾರ. ಅವ್ರಿಗೆ ಹೋರ್ತಿ ತೊಂಬರ್ಬೇಕಾದ್ರೆ ರಾತ್ರಿ ಹತ್ತು ಗಂಟೆಕ ಹೆಂಗ್ ತೊಂಬರ್ತೀರಿ? ಅದಕ್ಕ ತಾವು ಸಾಕಷ್ಟು ಗಣೇಶಗಳನ್ನ ನಾವು ಮೂರ್ತಿ ಮಾಡಕತ್ತಿದೀವಿ, ದೇವಸ್ಥಾನಗಳನ್ನ ಮಾಡಕತ್ತಿದೀವಿ. ಇವೆಲ್ಲ ಖುಷಿ ವಿಚಾರ. ನಾವೆಲ್ಲರೂ ಮೆರವಣಿಗೆ ಮಾಡೋಣ. ಜೊತೆಗೆ ಒಂದು ಆರೋಗ್ಯದ ವಿಷಯ ಏನಂದ್ರೆ, ನಮ್ಮೂರಿಗೆ, ಇದು ನನ್ನೂರೇ, ಇದು ನಾನ್ ದೇಗಿನಾಳ ಬೆಳೆದದ್ದು ದೇಗಿನಾಳ ಗ್ರಾಮ. ಮೋಸ್ಟ್ಲಿ ನಮ್ ತಂದೆ ಒಕ್ಕಲ್ತನ ಏನಾದ್ರು ಪ್ರಾರಂಭ ಮಾಡ್ಯಾನಂದ್ರೆ ಆ ದೇಗಿನಾಳ ಗ್ರಾಮಸ್ಥರು ಎಲ್ಲರೂ ಕೂಡ್ಕೊಂಡು ಮೋಸ್ಟ್ಲಿ ಸಿಲುವಣ್ಣ ಇನ್ನು ಸಾಕಷ್ಟು ಜನರು ಇಲ್ಲಿ ಅದಾರ. ಅವರೆಲ್ಲ ದುಡ್ದಕ್ರ ನಾವೆಲ್ಲ ಸ್ಟೇಜ್ ಮ್ಯಾಗ ಬಂದ್ ಕೂತಿದೀವಿ. ಅದಕ್ಕೆ ಊರಿಗೆ ಬಸ್ ಇತ್ತು, ಒಳ್ಳೆ ಬಸ್ ಇಂಡಿ ಒಳಗ ದೇಗನಾಳ್ ದೇಗನಾಳ್ ಅಂತ ಒದರ್ತಾ ಇದ್ರು. ಯಾಕೋ ಈ ನಾಲ್ಕೈದು ವರ್ಷ ಆಯ್ತದ ದೇಗನಾಳ್ ದೇಗನಾಳ್ ಒದ್ರದು ಗಪ್ಪ ಬಂದಾಗ್ಯದ. ಅದಕ್ಕೆ ಯಾಕೆ ಹಿಂಗಾಯ್ತು? ನಮ್ಮ ಊರಾಗ ಎಲ್ಲ ಏನ ಪ್ರೈವೇಟ್ ವೆಹಿಕಲ್ಸ್ ಅವು ನಡೀಲಿ, ಆಟೋ ಗಿಟೋ ಎಲ್ಲಾನು ಯಾವಾಗ್ಲೂ ಬೇಕು, ಅವನು ಬೆಳೀಲಿ. ಜೊತೆಗೆ ನಮ್ಮ ಊರ್ ವೆಹಿಕಲ್ ಯಾಕಿಲ್ಲ? ಪ್ರತಿದಿನ ಬತ್ತಂದ್ರೆ ಅಟ್ಲೀಸ್ಟ್ ಆ ಹೋರ್ತಿಯಿಂದ ಲಕ್ಷ್ಮಿ ಜನರು ಬಂದು ಹೋಗ್ತಾರ, ಬಸ್ನಾದವ್ರು ಬಂದು ಹೋಗ್ತಾರ, ಇವರೆಲ್ಲರೂ. ಆಮೇಲೆ ಇಂಡಿಯಿಂದ ಯಾಕೆ ಇಂಡಿಯಾ ಲಕ್ಷ್ಮಿ ಭಕ್ತರಿಲ್ಲ, ಡೈರೆಕ್ಟ್ ಇಂಡಿ ಬಸ್ನಾಗ ಕೂಡ್ತಾರೆ, ಲಕ್ಷ್ಮಿ ಅಮಾಸಿ ಕಾಯಿ ಹೊಡಿತಾರೆ, ಅಂಗಡಿ ಎಲ್ಲಾ ಕಡೆ ತಿರುಗಾಡ್ತಾರೆ. ನಮ್ಮ ವ್ಯಾಪಾರ ಹೆಚ್ಚಾಗ್ತದ, ನಮ್ಮ ಪ್ರೀತಿ ಹೆಚ್ಚಾಗ್ತದ. ಅದಕ್ಕೆ ಈಗಾಗ್ಲೇ ನಮ್ಮ ರಮೇಶ್ ಗೌಡರ ಜೊತೆಗೆ ಉಳಿದ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರಿಗೆ ವಿನಂತಿ ಮಾಡ್ಕೊಂಡಿವಿ. ನಾವು ಏನ್ ಮಾಡ್ಕೊಂಡಿವಿ ಅಂದ್ರೆ, ಈ ಒಂದು ಎರಡ್ ಮೂರ್ ತಿಂಗಳೊಳಗ ಒಂದ್ ವೇಳೆ ಪ್ರಾರಂಭ ಏನಾದ್ರು ಮಾಡ್ಲಿಲ್ಲ ಅಂದ್ರೆ, ನನ್ನ ಸಾಲಿಯಾಗ ಎರಡ್ ಸಾವಿರ ಮಕ್ಕಳು ಅದಾವ, ನಮ್ಮ ಊರಾಗ ಮೂರ್ನಾಲ್ಕು ಸಾಲಿಗಳು, ಒಟ್ಟು ಸಾಲಿ ಮಕ್ಕಳು ನಮ್ಮ ಭೌತಿ ಬಸ್ ಸ್ಟ್ಯಾಂಡ್ ಮ್ಯಾಗ ಎಲ್ಲಾ ಬಸ್ ಬಂದ. ಅದಕ್ಕೆ ನಾವು ನೀವೆಲ್ಲರೂ ಸೇರ್ಕೊಂಡು ಪ್ರೀತಿಯಿಂದ ಇರೋದು ಅದೊಂದು ಬಹಳ ಬಹಳ ನಮ್ಮ ಹಿರಿಯರು ಕಲಿಸಿ ಹೋಗ್ಯಾರ ನಮ್ಗ. ಈ ವೇದಿಕೆ ಮ್ಯಾಗೇನು ಬಹಳ ಸಾಕಷ್ಟು ಜನರು ಹಿರಿಯರು ಅದಾರ. ನಾವು ರಾಜಕೀಯ ಮಾಡ್ತೀವಿ, ಏನೆಲ್ಲ ಕಾರ್ಯಕ್ರಮ ಮಾಡ್ತೀವಿ ಮಾಡೋಣ, ರಾಜಕೀಯ ಮಾಡೋಣ, ಅದೇನ್ ಬೇಕಂತ ವ್ಯವಸ್ಥೆ ಒಳಗೆ ಅದು ನಡೀಲಿ. ಆದ್ರೆ ಈ ಕಾರ್ಯಕ್ರಮಗಳು ಊರ್ ಜಾತ್ರೆ ಬಂದಕ್ರೆ ನಮ್ಮೆಲ್ಲ ವೈಷಮ್ಯಗಳು ಬಿಟ್ಟು, ಆ ದ್ವೇಷ ಬಿಟ್ಟು, ಅಸೂಯೆ ಬಿಟ್ಟು, ಪ್ರೀತಿಯಿಂದ ಆ ಪ್ರಸಾದ ತಗೊಂಡು ಆ ತಾಯಿ ಬಳಿ ಇರೋದು, ಒಬ್ಬರಿಗೊಬ್ರು ಪ್ರೀತಿಯಿಂದ ಇರೋದು, ಅದೊಂದು ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡೋಣ ಅಂತ. ಜೊತೆಗೆ ಪ್ರತಿ ಸತಿ ಬಂದಾಗ ಭಾಷಣ ಮಾಡಿರ್ತೀವಿ ನಾವು, ನಮ್ ದ್ವಾರ ಬಾಗಿಲ ಅಂತ ಹೇಳ್ಸಿಂದ ಇದನ್ನು ಹೆಂಗಾಗ್ಯದ ಅಂದ್ರೆ ಆ ಭರವಸೆಗಳು ಕೊಟ್ಟಂಗೆ ಆಗ್ಯದ. ಅದಕ್ಕ ಇದು ಎರಡನೇ ವರ್ಷ ನಾ ಭಾಷಣ ಮಾಡಕತ್ತದು. ಇನ್ನ ನೋಡ್ತೀನಿ, ಇನ್ನ ಮೂರ್ನಾಲ್ಕು ವರ್ಷ ಭಾಷಣ ಮಾಡವಿದ್ದೀನಿ, ಎಂದರೆ ಈ ಗೇಟ್ ಮಾಡ್ತೀರಿ ಅಂತ ನಾನು ನೋಡವಿದ್ದೀನಿ. ಯಾಕಂದ್ರೆ ನಮ್ಮ ವಯಸ್ಸು ಕಡಿಮೆ ಅದಾವ, ಹಿರಿಯರು ನೀವು ಇದ್ದೀರಿ. ಅದಕ್ಕೆ ತಾವೆಲ್ಲರೂ ಸೇರ್ಕೊಂಡು ಒಂದ್ ದೊಡ್ಡ ದೇವಸ್ಥಾನ ದ್ವಾರ ಬಾಗಿಲ ಲಕ್ಷ್ಮೀ ಗುಡಿಗೆ ದೇವನಾಳ ಗ್ರಾಮಕ್ಕ, ಅದು ಯಾವ ಜಾತಿ ಯಾವ ನಮ್ಮ ಯಾವ ಪೂಜಾರವರಿಗೆ ಇವರಿಗೆ ಸಂಬಂಧಿಸಿದಲ್ಲದು. ನಮ್ ಎಲ್ಲ ಹೊಟ್ಟಿಗೆ ಅಂದ್ರೆ ದೇವನಾಳ ಗ್ರಾಮ ಅಂದ್ರೆ ಎಲ್ಲರೂ ಜಾತಿಯವ್ರು ಸೇರ್ಕೊಂಡು ಮಾಡ್ತಕ್ಕಂಥದ್ದು ಅದು. ಅದಕ್ಕೆ ಆ ಗ್ರಾಮಕ್ಕೊಂದ್ ದ್ವಾರ ಬಾಗಿಲ. ರಮೇಶ್ ಗೌಡ್ರೆ, ತಮಗ ಬಹಳ ಹಿರಿಯರಿದ್ದೀರಿ, ನಾವೆಲ್ಲ ಇನ್ನ ಇಲ್ಲೆಲ್ಲ ಬಹಳ ಯುವಕರು ಸಣ್ಣವ್ರು ಅದಾರ. ತಾವೆಲ್ಲರೂ ಯುವಕರಿಗೆ ಮಾರ್ಗದರ್ಶನ ಮಾಡ್ಕೊಂಡು ಪ್ರೀತಿಯಿಂದ ತಪ್ಪು ಮಾಡ್ತೀವಿ ನಾವು, ಸಣ್ಣವ್ರು ಇದ್ದೀವಿ ಅಂದ್ರೆ ವಯಸ್ಸಿನೊಳಗೆ ಇದ್ದೀವಿ ಅಂದ್ರೆ ಕೆಲವೊಂದು ತಪ್ಪು ಮಾಡ್ತಿರ್ತೀವಿ ನಾವು. ಗೌಡ್ರು ಅದಾರ ಅವರು, ಇನ್ನು ಸಾಕಷ್ಟು ಊರಾಗ ಹಿರಿಯರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದಾರೆ, ಕಾರ್ಯದರ್ಶಿಗಳದಾರ, ಊರಾಗ ಅದಾವ. ನಮ್ ಮನಿ ಮನಿ ಗನ್ನ ಆತ ನಮ್ ಸೈನಿಕರು ಬಂದ್ರೆ ಇಲ್ಲಿ ಅಷ್ಟು ಮಂದಿ ಸೈನಿಕರು ನಮ್ಮಲ್ಲಿ. ಅವ್ರ ಎಲ್ಲರನ್ನೂ ಒಂದು ಪ್ರೀತಿ ವಿಶ್ವಾಸಕ್ಕೆ ತೆಗೆದುಕೊಂಡು ನೋಡೋಣ. ಈ ವರ್ಷ ನೆಕ್ಸ್ಟ್ ಇಯರ್ ಒಂದು ದ್ವಾರ ಬಾಗಿಲ ಒಂದು ಬಸ್ ಮಾಡಿಲ್ಲ ಅಂದ್ರೆ ಹಣದಿಂದ ಕಟ್ಬಿಡ್ತೀನ. ಹೌದಲ್ಲ? ಮತ್ ನನ್ನ ಗ್ರಾಮ ಅಂದ್ರೆ.